ತಕರಾರು ಅರ್ಜಿ ನಾವು ಕೊಟ್ಟು ಕೂಡ ಮತ್ತೆ ಈ ಸ್ವತ್ತು ಮಾಡ್ಕೊಟ್ಟಿದ್ರು 15 ದಿವಸ ಮುಂಚೆ. ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ಮನೆಗಳು ಕಟ್ಕೊಂಡಿದ್ದೀವಿ, ಇದ್ರೆ ಕೂಡ ಈ ಸ್ವತ್ತು ಮಾಡ್ಕೊಟ್ಟಿದ್ದಾರೆ.
ನೋಡಿ, ಈ ಸ್ವತ್ತು ಮಾಡಿರೋದಕ್ಕೆ ಇದೊಂದು ಅಬ್ಜೆಕ್ಷನ್ ಮತ್ತೆ ಇವ್ರ ಕಡೆಯಿಂದ. ಜಮೀನ್ ಕೂಡ ಜಮೀನ್ ಇದು ರೀಸೆಂಟ್ ಆಗಿ ಕೊಟ್ಟಿರೋ ಜಮೀನ್ ನಿನ್ನಲ್ಲಿ ಒಳಗಡೆ ಇದೆ.
ಇದು ಮೊನ್ನೆ ಕೊಟ್ಟಿರೋದು, ಹಳೇದು ಇದು.
ಹಳೇದು ಇದೆ.
ಇದು ಹಳೇದು ಇದು.
ಹಳೇದು ಕೊಡೋದು.
ಸರ್, ಇವಾಗ ಈ ಸತ್ ಮಾಡಿದಾಗ ಚೆಕ್ ಬಂದಿಗೆ ಸೈನ್ ಹಾಕ್ಸ್ಕೋಬೇಕಲ್ಲ, ಹಾಕ್ಸ್ಕೊಂಡಿದ್ದಾರೆ?
ಮಾಜರೇ ಮಾಡಿಲ್ಲ.
ಮಾಜರೇ ಮಾಡಿದ್ರೆ
ಮಾಜರೇ ಮಾಡಿಲ್ಲ.
ಯಾರ ಗಮನಕ್ಕೂ ಗೊತ್ತಿಲ್ಲ.
ಯಾರ ಗಮನಕ್ಕೂ ಗೊತ್ತಿಲ್ಲ.
ಎಲ್ಲಾರ್ ಕಡೆಯಿಂದ ಒಂದು ಅಬ್ಜೆಕ್ಷನ್.
ಮಾಜರೇ ಮಾಡಿಲ್ಲ, ಹಂಗೆ ಈ ಸ್ವತ್ತುಗಳು ಮಾಡಿದ್ದಾರೆ. ಆ ಮಾಡಿರೋ ಈ ಸ್ವತ್ತುಗಳು ಇವಾಗ ಕ್ಯಾನ್ಸಲ್ ಮಾಡಬೇಕು. ಅದು ನೀವು ಭರವಸೆ ಕೊಡಲೇಬೇಕು ಈಗ.
ನೋಡಿ ಸರ್, ನಾನು 23/3/2024 ಅಬ್ಜೆಕ್ಷನ್ ಮಾಡಿದ್ದೀನಿ.
ನೋಡಿ ಸರ್, ಈ ತಕರಾರು ಅರ್ಜಿ 2024ರಲ್ಲೇ ಹಾಕಿದ್ದಾರೆ.
ತಕರಾರು ಅರ್ಜಿ ಹಾಕಿದ್ದೀನಿ.
ಇವರು 2025ರಲ್ಲಿ ಇವ್ರ ಸೈಟ್ನೇ ಈ ಸೊತ್ತು ಮಾಡ್ಕೊಟ್ಟಿದ್ದಾರೆ.
ಅದೇಂಗ್ ಸರ್ 15 ದಿವಸದಲ್ಲಿ ಈ ಸುತ್ತು ಮಾಡ್ಬಿಟ್ಟಿರಲ್ಲ?
ಒಂದು ಮಾಜಾರ್ ಮಾಡಿಲ್ಲ, ಒಂದು ಅಕ್ಕಪಕ್ಕ signature ಇಲ್ಲ, ಏನೂ ಇಲ್ಲ.
ಹೆಂಗ್ ಮಾಡ್ಕೊಡ್ಬಿಡ್ತಾರೆ 15 ದಿವಸದಲ್ಲಿ?
ಏನೂ ಇಲ್ಲ.
ಮಾಡಿದ್ದಾರೆ ನೋಡಿ.
ಮಾಡಿದ್ದಾರೆ ಅದು.
PDO ಅವ್ರು ಮಾಡಿದ್ದಾರೆ.
ನೋಡಿ, ಇದು ಮೊದ್ಲು ಅಬ್ಜೆಕ್ಷನ್ ಕೊಟ್ಟಿರೋದು ಇವರು. ನೋಡಿ, ಅವ್ರ ಶೆಡ್ ಸಮೇತ ಸೇರಿ ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಅದಕ್ಕೆ ಮೊದಲೇ ಇವರು ಒಂದು ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಈ ಸೊತ್ತು ಮಾಡಿದ್ದಾರೆ.
15 ದಿವಸದಲ್ಲಿ ಮಾಡ್ಬಿಟ್ಟಿರೋದು, ಮಾಡ್ಕೊಟ್ಟಿರೋದು.
ಮಾಡ್ಕೊಟ್ಟಿರೋದು.
ನಮ್ ಸೊತ್ತಿಗೆ ನಮ್ಗೆ ಮಾಡ್ಕೊಟ್ಟಿಲ್ಲ ಸರ್. ನಮ್ ಪಿತ್ರಾರ್ಜಿತ ಆಸ್ತಿ ನಮ್ಗೆ ಮಾಡ್ಕೊಟ್ಟಿಲ್ಲ ಸರ್.
ಮಾಡಿದಾರಂತೆ ಅವರು.
ಬರಲೇಬೇಕು, ಬರಲೇಬೇಕು.
ಇವರು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಇವರು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಇವರು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಇವರು ಬರ್ಲೇಬೇಕು. ಹೋಗ್ತೀವಿ.
ರೂಲ್ ಪ್ರಕಾರ ಅವ್ರದ್ದೇನು ಇಲ್ಲ, ಪಾಣಿಯಲ್ಲೂ ಏನು
RTC extent ಕೂಡ ಮೆನ್ಷನ್ ಮಾಡಿದೀನಿ, 0 0 ಎಕ್ಸ್ಟೆಂಟ್.
Extent ಕೂಡ ಏನೂ ಇಲ್ಲ.
ಅವ್ರಿಗೆ ಯಾವುದೇ ರೀತಿ ಹಕ್ಕು ಇಲ್ಲ. ಅವ್ರ ಐದ್ ಜನ ಶೇರ್ ಹೋಲ್ಡರ್ಸ್, ಇವ್ರೊಬ್ರೇ ಹೆಂಗ್ ಮಾಡ್ತಾರೆ?
ನೋಡಿ ಸರ್, 0 0 ಬರ್ತಾ ಇದೆ.
ಗ್ರಾಮ ಠಾಣೆ ಸೈಡ್ ಎಲ್ಲ ಮಾರ್ಕೊಂಡಿದ್ದಾರೆ.
ಅಲ್ಲ, ಇವಾಗ ಗ್ರಾಮ ಠಾಣೆ 20 ಸೈಟ್ ಮಾಡ್ಕೊಟ್ಟಿದ್ದೀರಲ್ಲ, ಅವ್ರ ಅಗ್ರಿಮೆಂಟ್ ಮುಖಾಂತರ ನೀವು ಮಾಡಿದೀರಾ, ಹೆಂಗ್ ಮಾಡಿದ್ರೆ?
25 ಗುಂಟೆ ಇರೋದನ್ನ ಇನ್ನ
ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ನಾನು ಬಂದು 1.5 ತಿಂಗಳಾಗಿದೆ ಬಂದು. ನಾನು ಅದಕ್ಕೆ ಯಾವುದಕ್ಕೂ ನನಗೆ ಇವರು ನಮ್ಮ ಇವರು ಯಾರು ಇದು ಕೊಡಬೇಕು ಅಂತ ಕೊಟ್ಟರು.
ಲೈಸೆನ್ಸ್ ಲೈಸೆನ್ಸ್, ಮನೆ ಕಟ್ಟಕ್ ಲೈಸೆನ್ಸ್.
ಲೈಸೆನ್ಸ್.
ಅಪ್ಪ, ನಾನು ಹೊಸದಾಗಿ ಬಂದಿದ್ದೀನಿ, ನಿಮ್ಮ ದಾಖಲೆಗಳು ಏನೇನೆಲ್ಲ ಇದೆಯೋ ಅದನ್ನು ತಗೊಂಬಂದು ಕೊಡ್ರಿ, ಪರಿಶೀಲನೆ ಮಾಡ್ತೀನಿ. ಒಂದಿನ ಹಿಂದೆ ಮುಂದೆ ಆಗ್ತದೆ, ಕೊಡ್ತೀನಿ ಅಂತ ಹೇಳಿದ್ದೀನಿ ಹೊರತು ಕೊಡಲ್ಲ ಅಂತ ಹೇಳಿಲ್ಲ ನಾನು.
ನಾನು ಮೀಟಿಂಗ್ ಅಲ್ಲಿ ಬಂದು ನಿಮ್ಗೆ ಹೇಳ್ದೆ, ಒಂದ್ 2 ದಿವಸ ಟೈಮ್ ಕೊಡಪ್ಪ ಅಂತ. ನಾವು ನಿಮ್ಗೆ ರೆಸ್ಪಾನ್ಸೇ ಮಾಡಿಲ್ಲ ಸರ್, ರೆಸ್ಪಾನ್ಸೇ ಮಾಡಿಲ್ಲ.
ಅಲ್ಲ, ಇವಾಗ ನೀವು ಇದ್ದಾಗ ಮಾಡಿಲ್ಲ ಈ ಸುತ್ತು. ನೀವು ಮಾಡಿರೋದು ಹಳೆ PDO ಮಾಡಿರೋದು. ಆ ಹಳೆ PDO ಕರ್ಸಿ, ಹಳೆ PDO ಕರ್ಸಿ, ಇಲ್ಲಾಂದ್ರೆ ಇವಾಗ ನೀವು ಇವತ್ತೇ ಒಂದ್ letter ಹಾಕಿ.
ಅದನ್ನು ನೋಡ್ತೀನಿ. ಆ ಅವರು ಮಾಡ್ಬೇಕಂತಂದ್ರೆ ಮೇಲಿನ ಅಧಿಕಾರಿಗಳು ಅವ್ರಿಗೆ ಏನು ಆರ್ಡರ್ ಕೊಟ್ಟಿದ್ದಾರೆ, ಏನು ಹೆಂಗೆ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತೀನಿ, ಫೈಲ್ ನೋಡ್ತೀನಿ. ಅದನ್ನ ಫೈಲ್ ನೋಡಿ, ಸರ್ ಈ ತರ ಬಂದು ಇಂಥದ್ದು ಇಂಥದ್ದು ಸುಮ್ಮನೆ ಈ ತರ ಆಗಿದೆ,
ಇಟ್ಟಿದ್ದೀವಲ್ಲ ಸರ್ ನಾನು.
ಎಲ್ಲ ಸರ್,
ಈ ತರ ಇದೆ.
ಅಲ್ಲ ಸರ್, ಅವ್ರಿಗೆ ಇವಾಗ ಈ ಸೊತ್ತು ಮಾಡಿದಿರಲ್ಲ, ಅದ್ ರೆಕಾರ್ಡ್ ಇರ್ತದಲ್ಲ ನಿಮ್ಮಲ್ಲಿ.
ಸರ್ವೆ ಎಲ್ಲ
ಅದೇ ಅದೇ.
ಏನೇನ್ ಕೊಟ್ಟಿದ್ದಾರೆ ರೆಕಾರ್ಡ್ ನೀವು ವೆರಿಫೈ ಮಾಡಿ.
ಅದಲ್ಲ, ಅದೇ ನೀವು ಕೊಟ್ಟಿದ್ದೀರಲ್ಲ ಈ ಒಂದು ರೆಕಾರ್ಡ್ ಮೇಲೆ, ಅವ್ರು ಮಾಡಿರೋ ರೆಕಾರ್ಡ್ ಮೇಲೆ ನಾವು ಈ ತರ ಆಗಿದೆ ಅಂತಂದ್ರೆ ಇದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳ್ಬಿಟ್ಟು
ಸರ್, ಇವಾಗ ಒಂದು ಸ್ಕೆಚ್ ಮಾಡ್ಬೇಕಾದ್ರೆ, ಇವಾಗ ಒಂದು ಕನ್ವರ್ಷನ್ ಆದ್ಮೇಲೆ ಸ್ಕೆಚ್ ಆಗುತ್ತಲ್ಲ, ಸ್ಕೆಚ್ ಯಾವಾಗ ಮಾಡ್ತಾರೆ? ಕನ್ವರ್ಷನ್ 80, 88, 89 ಆಗಿರೋದು. ಅವಾಗ ಕನ್ವರ್ಷನ್ ಆಗಿದೆ. ಆ ಕನ್ವರ್ಷನ್ ಆದ್ಮೇಲೆ ಇವರು ಆಟೋಮೆಟಿಕ್ ಆಗಿ ನಾರ್ಮಲ್ ಅಗ್ರಿಮೆಂಟ್ ಮಾಡಿ ಎಲ್ಲಾರ್ಗು ಮಾರ್ಬಿಟ್ಟಿದ್ದಾರೆ. ಎಲ್ಲಾರ್ಗು ಅಗ್ರಿಮೆಂಟ್ ಮಾಡಿ ಮಾರಿದ್ಮೇಲೆ ಫಾರ್ಮ್ 9, 10 ಕೊಟ್ಟು ನೀವು ರಿಜಿಸ್ಟರ್ ಎಂಟ್ರಿ ಮಾಡ್ಕೊಂಡು ಅವ್ರಿಗೆ ಗ್ರಾಮ ಪಂಚಾಯತಿ ಖಾತೆ, VP ಖಾತೆ ಕೂಡ ಕೊಟ್ಬಿಟ್ಟಿದ್ದೀರಾ. VP ಖಾತೆ ಕೊಟ್ಟು ಅದನ್ನ ಗೌರ್ಮೆಂಟ್ ಮನೆ ಹಾಕಿ ರಿಜಿಸ್ಟರ್ ಕೂಡ ಆಗಿದೆ, ಆಯ್ತಾ? ಅದೆಲ್ಲ ಆಗೋದ್ಮೇಲೆ 2021ರಲ್ಲಿ ಸ್ಕೆಚ್ ಮಾಡಿದ್ರೆ ನೀವು ಸ್ಕೆಚ್ ಹೆಂಗ್ ಅಪ್ರೂವಲ್ ಕೊಡ್ತೀರಾ?
ಆ ಪ್ರಾಪರ್ಟಿ ಏನಕ್ಕೆ ಇರ್ತದೆ ಅವ್ರ?
ಪ್ರಾಪರ್ಟಿ ಏನಕ್ಕೆ ಇರ್ತದೆ? VP ಖಾತೆ ಮಾಡಿ ನೀವು ಮನೆ ಎಲ್ಲ ಆದ್ಮೇಲೆ ಅವನ್ಗೆ ರೈಟ್ಸು ಇಲ್ಲ, ರೈಟ್ಸ್ ಇಲ್ಲ ಇದು ಹೋಗ್ಲಿ.
DC ಕನ್ವರ್ಷನ್ ಆದ್ಮೇಲೆ
ಅದಾದ್ಮೇಲೆ ಸ್ಕೆಚ್ ಅಪ್ರೂವಲ್ ಮಾಡಿ ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್ ಮುಖಾಂತರ ಈ ಸೊತ್ತು ಹೆಂಗ್ ಮಾಡ್ತೀರಾ? ಸ್ಕೆಚ್, ಡಮ್ಮಿ ಸ್ಕೆಚ್ ಮಾಡ್ಕೊಂಡು ಇವಾಗ ನಾನೊಂದು ಸ್ಕೆಚ್ ಮಾಡ್ಕೊಂಡ್ ಬರ್ತೀನಿ, ಊರೆಲ್ಲ ಈ ಸೊತ್ತು ಮಾಡ್ಕೊಡ್ತೀರಾ?
ಖಾಲಿ ಇರೋ ಸೈಡ್ ಎಲ್ಲ.
40 ವರ್ಷ ಪೊಸಿಷನ್ ಅಲ್ಲಿ ಇದ್ದೀವಿ, ನಮ್ಮ ಈ ಸೊತ್ತು ಮಾಡ್ಕೊಡ್ತಾರೆ ಅಂದ್ರೆ ಹೆಂಗ್ ಸರ್?
ಈಗ ಈ ಒಂದು ಇದ್ರ ಮೇಲೆ ಹಳೆ ಫೈಲಲ್ಲಿ ನಾನು ಪರಿಶೀಲನೆ ಮಾಡಿಬಿಟ್ಟು ಈ ತರ ಕೊಟ್ಟಿದ್ದಾರೆ, ಅದು ಅವ್ರದ್ದೆಲ್ಲ ಕೊಟ್ಕೊಂಡು ಈ ತರ ಕೊಟ್ಟಿದ್ದಾರೆ.
ಸೊತ್ತು ಅವ್ರದ್ದು ಅಲ್ಲ. ಸೊ ಡಮ್ಮಿ ಸ್ಕೆಚ್ ಮುಖಾಂತರ ಈ ಸೊತ್ತು ಮಾಡಬಾರ್ದು.
ಮಾಡಬಾರ್ದು ಅಷ್ಟೇ.
ಅಷ್ಟೇ.
ಇವಾಗ ಮಾಡಿರೋ
ಆ ಫೈಲಲ್ಲಿ ಏನೇನ್ ಹಾಕಿದಾರೋ ಅದು ನೋಡಿ ವೆರಿಫೈ ಮಾಡಿ.
ನಮಗೆ ಏನಂದ್ರೆ ಆ ಡಮ್ಮಿ ಸ್ಕೆಚ್ ಮುಖಾಂತರ ಯಾರು ಈ ಸೊತ್ತು ಮಾಡ್ಕೊಡ್ಬಾರ್ದು.
ಯಾರ ಆದೇಶದ ಮೇಲೆ ಮಾಡಿದಾರೋ, ಯಾರು ಇದ್ರ ಮೇಲೆ ಮಾಡಿದಾರೋ, ಇಲ್ಲ ಸ್ಕೆಚ್ ಮೇಲೆ ಮಾಡಿದಾರೋ ಏನು ಅಂತ ನೀವು
ಮಾಡಿರೋದನ್ನ cancel
ಮಾಡ್ಬಾರ್ದು.
ವೆರಿಫೈ ಮಾಡಿ ದಯವಿಟ್ಟು. ಎಂಟು ಎಂಟು ಇದು ಮಾಡಿದಾರಲ್ಲ.
ಎಂಟು ಕ್ಯಾನ್ಸಲ್.
ಅದು
ಎಂಟು ಸೋಮಶೇಖರ್ ರೆಡ್ಡಿ ಹೆಸರಲ್ಲಿ ಯಾವ್ದು ಈ ಸೊತ್ತು ಮಾಡಿದ್ರು ಎಲ್ಲ ಕ್ಯಾನ್ಸಲ್ ಮಾಡಿ.
6/4ರಲ್ಲಿರೋದು.
6/4ರಲ್ಲಿ ಇರೋದು. ಗ್ರಾಮ ಠಾಣಾ ವಿಷಯ ಬೇಡ. 6/4ರಲ್ಲಿ ಎಷ್ಟು ಈ ಸೊತ್ತು ಮಾಡಿದ್ರು ಎಲ್ಲ ಕ್ಯಾನ್ಸಲ್ ಮಾಡಿ, ಸ್ಪಾಟ್ ಮಹಜರ್ ಮಾಡಿ, ಯಾರಿದಾರೋ ಅವ್ರಿಗೆ ಈ ಸೊತ್ತು ಮಾಡ್ಕೊಡಿ.
ಯಾರು
ಯಾರು ಪೊಸಿಷನ್ ಇದಾರೋ ಅವ್ರು ಮಾಡ್ಕೊಡಿ. ನಾವೇನು ಯಾರು ನೀವು ಇಲ್ಲಿಗಲ್ ಆಗಿ ಮಾಡಿ ಹಳೆ PDO ಮಾಡಿರೋದ್ರಿಂದ, ಹಳೆ PDO ಮಾಡಿರೋದ್ರಿಂದ ಹಳೆ PDO ಇದಕ್ ಬಂದು ಉತ್ತರ ಕೊಡ್ಬೇಕು.
ಉತ್ತರ ಕೊಡ್ಬೇಕು.
ಹಳೆ PDO ಇವ ಇಬ್ರು.
ಕನ್ವರ್ಷನ್ ಲ್ಯಾಂಡ್ ಇದು, ಕನ್ವರ್ಷನ್ ಲ್ಯಾಂಡ್. 6/6/4 conversion land. DC conversion ಪೌತ ವರ್ಷ ತೆಗಿದ್ದಾನೆ. ಅದ್ ಹೆಂಗ್ ತೆಗಿದ ಅದು ಪೌತ ವರ್ಷಕ್ಕೆ? ಅದ್ರಲ್ಲಿ ನಾವು ಮಾಡ್ಕೊಂಡಿದ್ದಕ್ಕೆ ನಮ್ಗೆ
ಅಲ್ಲ, ಇವಾಗ ನೀವು ಬರ್ಲೇಬೇಕು ಇಲ್ಲಿಗೆ.
ನೀವು ಬರ್ಲೇಬೇಕು.
ನೀವು ಬರ್ಲೇಬೇಕು ಇಲ್ಲಿಗೆ.
ನೀವು ಬರ್ಲೇಬೇಕು.
ಬರ್ಲೇಬೇಕು.
ಇವ ಇಬ್ರು ಬರ್ಬೇಕು.
ಇಬ್ರು ಬರ್ಲೇಬೇಕು ಇಲ್ಲಿಗೆ. ಕರ್ಸಿ ಅವ್ರನ್ನ.
ಸರ್, ಇವಾಗ ಇಮಿಡಿಯೇಟ್ ಇವಾಗ ಫೋನ್ ಮಾಡಿ ಇವ ಸಾಹೇಬ್ ಇಲ್ಲಿ ಬರ್ಬೇಕು. ಇಲ್ಲ
ಇವಾಗ ಬಂದಿಲ್ಲ ಅಂದ್ರೆ ಅವ್ರು ಹೋಗಲ್ಲ. ಧರಣಿ ಇಲ್ಲೇ
ಧರಣಿ ಇಲ್ಲಿ ಕೂರ್ತಾ ಇದ್ದೀವಿ.
ಇಲ್ಲ, ಇಲ್ಲ, ಬೀಗ
ಇಲ್ಲೇ ಕೂತ್ಕೊಂಡಿರ್ತೀವಿ.
ಇಲ್ಲೇ ಕೂತ್ಕೊಂಡಿರ್ತೀವಿ.
ಯುವ ಸಾಹೇಬ್ರು ಬರ್ಲೇಬೇಕು ಇವಾಗ ಇಲ್ಲಿಗೆ.
ಅಂತೆ.
ಯುವ ಸಾಹೇಬ್ರು ಬರಕ್ ಹೇಳಿ.
ಇವ ಸಾಹೇಬ್ರು ಫೋನ್ ಮಾಡ್ರಿ.
ಯುವ ಸಾಹೇಬ್ರು ಬರಕ್ ಹೇಳಿ, ಇಲ್ಲೇ ಕೂತಿರೋಣ.
ಬೇಕು, ನೀವು ಅವ್ರು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ನೀವು ಅವ್ರು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ನೀವು ಅವ್ರು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ನೀವು ಅವ್ರು ಬರ್ಲೇಬೇಕು.
ಇವಾಗ ಮಾಡಿರೋ
ಕ್ಯಾನ್ಸಲ್ ಮಾಡ್ಬೇಕು.
ಕ್ಯಾನ್ಸಲ್ ಮಾಡಬೇಕು.
ಅವ್ರ ಹೆಸರಲ್ಲಿ ಸೋಮಶೇಖರ್ ರೆಡ್ಡಿ ಮಾಡಿರೋ ಎಲ್ಲಾ ಈ ಸೊತ್ತುಗಳು ಕ್ಯಾನ್ಸಲ್
ಕ್ಯಾನ್ಸಲ್ ಮಾಡಬೇಕು. ಈಗ ಮಾಡಿರೋ ಈ ಸೊತ್ತುಗಳು, ಸೋಮಶೇಖರ್ ರೆಡ್ಡಿ ಮಾಡಿರೋ ಈ ಸೊತ್ತುಗಳು ಎಲ್ಲಾ ಕ್ಯಾನ್ಸಲ್ ಮಾಡಬೇಕು.
న్యాయంగా ఉండడానికి ఇల్లు కట్టుకున్నానికి లైసెన్స్ ఇచ్చేదా? అదే వాళ్ళకి ఇచ్చేది.
ಅಲ್ಲ, ಈ ಊರಲ್ಲಿ ಏನೇ ಏನೇ ಈ ಸೊತ್ತು ಮಾಡ್ಬೇಕಾದ್ರೆ ಸೋಮಶೇಖರ್ ರೆಡ್ಡಿ ಕೇಳ್ಬಿಟ್ಟು ಮಾಡ್ಬೇಕಾ ನೀವು ಈ ಸೊತ್ತುನ?
40 ఏళ్ళ నాడు అమీర్ సాబ్ ఇచ్చిన దానికి ఇప్పుడు ఈ కాకా చేసుకోవచ్చింది.
ಮಲ್ನಾಯಕನಹಳ್ಳಿ ಗ್ರಾಮದಲ್ಲಿ ಯಾವುದೊಂದು ಈ ಸೊತ್ತು ಮಾಡ್ಬೇಕಂದ್ರೆ ಸೋಮಶೇಖರ್ ರೆಡ್ಡಿ ಕೇಳ್ಬೇಕಂತೆ. ನಿಮ್ಮ ಆಫೀಸ್ ನಲ್ಲಿ ಇರೋರು ಹೇಳೋದು ಮಾತು. ನಮ್ಮ ಇವ್ರು ಬಂದ ಅಷ್ಟೊತ್ತಿಗೆ ನಿಮ್ಮ ಆಫೀಸ್ ಅವರೇ ಫೋನ್ ಮಾಡಿ ಕೇಳ್ತಾರೆ ಅವ್ರಿಗೆ. ಸೋಮಶೇಖರ್ ಅವ್ರು ಫೋನ್ ಮಾಡ್ತಾರೆ, ನೀವು ಬನ್ನಿ, ಈ ತರ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು.
ಬರ್ಲೇಬೇಕು, ಬರ್ಲೇಬೇಕು.
ನೀವು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು, ಬರ್ಲೇಬೇಕು.
ನೀವು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ನೀವು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ನೀವು ಬರ್ಲೇಬೇಕು.
ಬರ್ಲೇಬೇಕು, ಬರ್ಲೇಬೇಕು.
ನೀವು ಬರ್ಲೇಬೇಕು.
ಏ ಮಂಜ ರಾಣಪ್ಪ.
ಕಾನೂನು.
ಸರ್ಕಾರ ಅಂತೆ ಸರ್ಕಾರ.
ಅವರಪ್ಪನಂತೆ ಸರ್ಕಾರ.
ಬೇಕೇ ಬೇಕು.
ಬೇಕು, ಬೇಕೇ ಬೇಕು.
ಬೇಕು.
ಬೇಕೇ ಬೇಕು.
ಬೇಕು.
ಬೇಕೇ ಬೇಕು.
ಬೇಕು.
ಬೇಕೇ ಬೇಕು.
ಬೇಕು.
ಬರಲೇಬೇಕು, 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 ಬರಲೇಬೇಕು.
ನೀವು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ನೀವು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ನೀವು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಡಿಸಿ ಬರ್ಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಕ್ರಮವಾಗಿ ಈ ಸೊತ್ತು ಮಾಡಿರುವ ಅಧಿಕಾರಿಗಳಿಗೆ, ಅಕ್ರಮವಾಗಿ ಈ ಸೊತ್ತು ಮಾಡಿರುವಂತ ಅಧಿಕಾರಿಗಳಿಗೆ, ಅಕ್ರಮವಾಗಿ ಈ ಸೊತ್ತು ಮಾಡಿರುವಂತ ಅಧಿಕಾರಿಗಳಿಗೆ ಬರಲೇಬೇಕು, ಬರಲೇಬೇಕು.
ನೀವು ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಪಿಡಿಒ ಬರ್ಲೇಬೇಕು.
ಬರಲೇಬೇಕು, ಬರಲೇಬೇಕು.
ಬರಬೇಕು ಅಂದ್ರೆ.
ಧಿಕ್ಕಾರ, ಧಿಕ್ಕಾರ.
ಹೇಳೋದು ನಾವ್ ಏನ್ ಬಂದು ಕೇಳಿದ್ರೆ ಅವ್ರು ಇನ್ನೊಬ್ರು ಫೋನ್ ಮಾಡ್ತಾರೆ, ಅವ್ರು ಬೇಕಾದವ್ರು ಫೋನ್ ಮಾಡ್ತಾರೆ, ಕರ್ಸ್ಕೊಂತಾರೆ ಅವ್ರನ್ನ. ನಾವ್ ಏನಾದ್ರು ಕೇಳಿದ್ರೆ ಮಾಡೋದಿಲ್ಲ, ಕೊಡೋದಿಲ್ಲ ನಮ್ಗೆ. ಈ ಸೊತ್ತು ಮಾಡ್ಬೇಕು ಅಂದ್ರೆ ಇಲ್ಲ ನಮ್ಗೆ ಗೊತ್ತಿಲ್ಲ, ಇವ್ರನ್ನ ಕೇಳು ಅಂತ ಹೇಳ್ತಾರೆ. ಯಾವ ಸೋಮಶೇಖರ್ ರೆಡ್ಡಿ ನಾವು ಕೇಳ್ಬೇಕಾ ನಮ್ ಸೊತ್ತಿಗೆ? ಅವ್ರಿಗೋಗಿ ಕೇಳ್ಬೇಕಾ? ಇಲ್ಲಿ ಮೀರಾ ಆಫೀಸ್ ಎಲ್ಲ ನೀವೇ ಫೋನ್ ಮಾಡಿ ಹೇಳ್ತೀರಾ ಅವ್ನಿಗೆ ಬಾ ಅಂತ ಹೇಳ್ಬಿಟ್ಟು. ಮೊನ್ನೆ ಇವ್ರು ಬಂದು ಈ ಸೊತ್ತು ಕೊಡ್ಬೇಕಂದ್ರೆ ಸೋಮಶೇಖರ್ ರೆಡ್ಡಿ ಫೋನ್ ಮಾಡಿದ್ದಾರೆ, ಫೋನ್ ಮಾಡಿ ಕರ್ಸಿದ್ದಾರೆ ಅವನ್ನ. ಅವ್ನು ಅವಾಗ ಬಂದು ಇದು ಕೊಡ್ತಾ ಇದ್ದಾರೆ ಪೇಪರ್. ಇಲ್ಲ ಸರ್, ನಾ ಮಾಡಕ್ಕಾಗಲ್ಲ, ಸೋಮಶೇಖರ್ ರೆಡ್ಡಿ ಕೊಟ್ಟಿದ್ದಾರೆ ಅಂತ. ಮನೆ ಲೈಸೆನ್ಸ್ಗೆ ಕಟ್ಟೋದಕ್ಕೆ ಲೈಸೆನ್ಸ್ಗೆ ನಿಮ್ಗೆ ಇಷ್ಟ ಬಂದಾಗೆಲ್ಲ ಮಾಡ್ತೀರಾ ನೀವು. ಪಂಚಾಯತ್ ಆಫೀಸಲ್ಲಿ ಸೇರ್ಕೊಂಡು ನೀವೆಲ್ಲ ಕಳ್ರೆ, ನೀವು ಪಂಚಾಯತ್ ಆಫೀಸಲ್ಲಿ ಇರೋರು. ಆಯ್ತಾ?
ಡಾಕ್ಯುಮೆಂಟ್ ಫೋಟೋಸ್ ಏನಾದ್ರು ಇಟ್ಕೋಬೇಕಾದ್ರೆ ಇಟ್ಕೊಳ್ಳಿ.